ಹಾಗೆ ಆ, ನನಗೆ ಒಂದು ಮೈಲ್ಗಲ್ಲು. ಯಾಕಂದ್ರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗ್ಬೇಕಾಗಿತ್ತು. ಆಕ್ಚುಲಿ ಆ ಸಿನಿಮಾಗೆ ಏನಾದ್ರು ಪ್ರಚಾರ ಆಗಿದ್ರೆ ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಆದ್ರೆ ನಾನು ಕಣ್ಣಾರೆ ನೋಡಿದೀವಿ ಆಕ್ಚುಲಿ. ಬಟ್ ಇವತ್ತು ನಾವು ಪ್ರಚಾರಕ್ಕೋಸ್ಕರ ಸಾಕಷ್ಟು ಸಮಯ ಬೇಕು ಅಂತ ಹೇಳಿ ಇವತ್ತಿಂದ ಶುರು ಮಾಡಿದ್ದೀವಿ. ಯಾಕಂದ್ರೆ ಅಪ್ಪು ಸರ್ ಅಪ್ಪು ಸರ್ ದಿನ ಇವತ್ತು ಆಕ್ಚುಲಿ ನಮ್ಗೆ ಈ ಒಂದು ಸವಿ ನೆನಪು ಇರ್ಲಿ ಅಂತಾನೆ ಇವತ್ತು ಗುರುಜಿಯವರು ಇದೇ ದಿನ ಇದೇ ಟೈಮು ಒಳ್ಳೇದು ಅಂತ ಹೇಳಿ ಅವ್ರು ಹೇಳಿದಕ್ಕೆ ಈ ದಿನ ಶುರು ಮಾಡ್ಕೊಂಡು, ಹಾಗೆ ಪ್ರಚಾರನೇ ತುಂಬಾ ಮುಖ್ಯ. ಈಗ ಸು ಫ್ರಮ್ ಸೋ ಬಂತು, ಓಕೆ, ಸಾಲಗಾರರ ಸಹಕಾರ ಸಂಘ ಕೇಳಿದ ತಕ್ಷಣ ವಾವ್, ಎಲ್ರಿಗೂ ಒಂದ್ ಎಲ್ಲೋ ಒಂದ್ ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸ- ಸಾಲಗಳು ಮಾಡಿದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆಕ್ಚುಲಿ ಸಾಲ ಮಾಡಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟಗಳು ಪಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದು. It's beautiful character actually. So ಈ ಸಿನಿಮಾದಲ್ಲಿ ಆ, ಸಾಕಷ್ಟು ಸ್ನೇಹಿತರುಗಳಿದ್ದೀವಿ, ಬಟ್ ಸ್ನೇಹಿತರು ವರ್ಗದವ್ರ ಹತ್ರ ನಾವು ಸಾಲ ಕೇಳೋದು ಜಾಸ್ತಿ. ಸರ್ ನಾವು ಫೋನ್ಗಳು ಇತ್ತಲ್ಲ, ಯಾರು ಆ, ಒಂದ್ ನಿಮಿಷ ಇರುವಾಗ ಬರ್ತೀನಿ ಇರೋ ಅಂತ ಹೇಳ್ಬಿಡ್ತಾರೆ. ಯಾರು ಆತ್ಮೀಯರು, ನಮ್ಗೆ ಯಾರು ಹತ್ರ ಆಗ್ತಾರೆ? ದುಡ್ಡಿಂದಾನೇ ತುಂಬಾ ಜನ ದೂರ ಆಗ್ತಾರೆ, ತುಂಬಾ ದುಡ್ಡಿಂದಾನೇ ಸಿಕ್ಕಾಪಟ್ಟೆ ಜನ ದೂರ ಆಗ್ತಾರೆ. ಈಗ ನೋಡಿ, ನಾವು ಪ್ರಚಾರಕ್ಕೆ ಅಂತ ಈ ಒಂದು ಸಿನಿಮಾಗೆ ನಾನು ಪ್ರಚಾರಕ್ಕೆ ಅಂತ ಹೇಳಿ ಸುಮಾರು ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಕಾಂಟ್ಯಾಕ್ಟ್ ಮಾಡಿದೀವಿ. ಆ, ಎಲ್ಲೋ ಒಂದು ಕಡೆ ಇದು ಆಗತ್ತಾ, ವರ್ಕ್ ಆಗತ್ತಾ ಗೊತ್ತಿಲ್ಲ, ಬಂದಿಲ್ಲ ಅವರು. ಕಾರಣ ಏ ನಾವು ಮಾಡ್ತಾರೆ ಬಿಡು. ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನಮ್ಮ ಹತ್ರನೂ ಡೇಟ್ ಕೊಟ್ಟು ವಿಡಿಯೋ ಎಲ್ಲ ಮಾಡಿ ಎಲ್ಲಾನು ಮಾಡಿದೀವಿ, ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಹಾಕಿದೀವಿ, ಬಟ್ ಬಂದಿಲ್ಲ. ಕಾರಣ ಗೊತ್ತಿಲ್ಲ. ಅಲ್ಲಿ ಇನ್ನೊಂದ್ ಕಡೆ ಪ್ರೋಗ್ರಾಮ್ ಆಲ್ರೆಡಿ ಒಂದ್ ವಾರದಿಂದಾನೇ ಹೇಳಿತ್ತು. ಎಲ್ಲೋ ಒಂದ್ ಕಡೆ ಬಂದ್ರೆ ನಮ್ಗೊಂಚೂರು ಸಪೋರ್ಟ್ ಆಗುತ್ತೆ. ಕಾರಣ ಇಷ್ಟೇ, ಸ್ನೇಹಿತರು. ಇವತ್ತು ನೋಡಿ, ನಮ್ ಕೆ ಆರ್ ಪಟೇಲ್ ಆಗಿರ್ಬೋದು, ಸೋನು ಆಗಿರ್ಬೋದು, ಜಿ ಜಿ ಆಗಿರ್ಬೋದು, ಜಿ ಜಿ ದಿವ್ಯಾ ಆಕ್ಚುಲಿ ಅವರಿಬ್ರು ಇವಾಗ ತಾನೇ ಜಸ್ಟ್ ಶೂಟ್ ಮುಗಿಸ್ಕೊಂಡು ಮಗು ಎತ್ಕೊಂಡ್ ಬಂದಿದ್ದಾರೆ. ಇದು ಒಂದು ಸ್ನೇಹ, ಇದೊಂದು ಸ್ನೇಹ. ಆ ಮಗು ಸಮೇತನು ಕರ್ಕೊಂಡ್ ಬಂದಿದ್ದಾರೆ. ಈ ಮಡೆನೂರ್ ಮನು ಪಾಪ ಅವರು ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ನೋಡಿ, ನಮ್ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಬಿಗ್ ಬಾಸ್ ಜೊತೆ ಸೋನು ಅವ್ರ ಜೊತೆ ಸೋನುಗೆ ಹೆಂಗ್ ಕಾಂಟ್ಯಾಕ್ಟ್ ನೀವು ಅಂತ ಕೇಳಿರ್ಬೋದು. ಆಕ್ಚುಲಿ ಸೋನು ಅವ್ರು ಆಕ್ಚುಲಿ ನಾನು ಅವರು season O T T season ಅಲ್ಲಿ ಇದ್ದು ಬಿಗ್ ಬಾಸ್ ಅಲ್ಲಿ. ಆ, ಸೋನು ಅವರು ವ್ಯಕ್ತಿತ್ವನ ಬೇರೆ ರೀತಿ ನೋಡಿ ನೋಡಿದಿರಾ ಬಿಗ್ ಬಾಸ್ ಅಲ್ಲೆಲ್ಲ ನೀವು. ಅವ್ರ ಒಂದು ಮುಖ ಬೇರೆ ತರ ಇರ್ಬೋದು, ಬಟ್ ಅವ್ರು ಆಕ್ಚುಲಿ ಒಂದು ಮುಗ್ಧತೆ ಇದೆ. ಅಣ್ಣ ಅಣ್ಣ ಅಂತ ಪ್ರೀತಿಯಿಂದ ಕರೀತಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸೊ ಹಂಗಾಗಿ ಕೆ ಆರ್ ಪೇಟೆ ನಮ್ಗೆ ಕಾಮಿಡಿ ಕಿಲಾಡಿಗಳಿಂದನೂ ಗೆಳೆಯ ನೀನ್ ಮಾಡ, ನಾನು ಬರ್ತೀನಿ ಎಲ್ಲೇ ಇದ್ರು ಅಂತ ಅವ್ರು ಹೇಳ್ತಾರೆ. ಅದೊಂದು ಖುಷಿ ನನ್ಗೆ ಯಾವಾಗ್ಲೂ ಜೊತೆಲಿ ಇರ್ತಾರೆ. ಪ್ರಚಾರಕ್ಕೆ ಬಂದಿದ್ದಾರೆ, ಯಾರನ್ನೋ ಕರೆದಿದ್ದೀವಿ ನಾವು. ಚಂದ್ರಪ್ಪ ಸರ್ ಅಂತ ಬಂದಿದ್ದಾರೆ, ಅವರು ದೊಡ್ಡ ಕಂಪ್ನಿ ಸಿ ಒ ಅವರು, ಅವರು ಬಂದಿದ್ದಾರೆ. ರಘು ಸರ್ ಅಂತ ದೊಡ್ಡ ಶಿಲ್ಪಿಗಳವರು, ಅವರು ಅಲ್ಲೇ ಕೂತ್ಕೊಂಡಿದ್ದಾರೆ, ಅವರು ಬಂದಿದ್ದಾರೆ. ಆಮೇಲೆ ಅಶೋಕ್ ಸರ್ ಅಂತ ಒಬ್ರು ಬಂದಿದ್ದಾರೆ. ಎಲ್ಲ ಕೆಲಸಗಳು ಎಲ್ಲೋ ಲೋಕಿ ಮಾಡ್ತಿದ್ದಾನೆ, ಅವ್ನ್ ಸಾಥ್ ಕೊಡೋಣ, ಸಾಥ್ ಕೊಡೋಣ ಅಂತ ಹೇಳಿ ಬಂದಿದ್ದು. ಇದು ಸ್ನೇಹ. ಈಗ ನಾನು ಅವತ್ತ ದುಡ್ಡಿನ ಕೇಳಕ್ಕಾಗಲ್ಲ, ಸರ್ ಒಂದ್ ಸ್ವಲ್ಪ ದುಡ್ಡು ಕೊಡಿ, ಆ ಲೋಕಿ ಮಾಡ್ತೀನಿರಮ್ಮ, ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾರೆ ಫೋನ್. ಸೊ ಈ ತರ ತುಂಬಾ ಜನ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಯಾರಾದ್ರೂ ಎಮರ್ಜೆನ್ಸಿಗೆ ಒಂದ್ ಸ್ವಲ್ಪ ದುಡ್ಡು ಕೊಡಿದ್ರೆ ಕೊಡಲ್ಲ ಅವ್ರು, ಏನಾದ್ರೂ ಒಂದು ರೀಸನ್ ಹೇಳಿ ಹೇಳ್ತಾರೆ. ಬಟ್ ಈ ಸಿನಿಮಾ ಮಾಡಕ್ಕೆ ನಿಜವಾಗ್ಲೂ ನಮ್ಮ ಕುಮರೇಶ್ ಸರ್ ಆಗಿರ್ಬೋದು, ನಮ್ಮ ವಿಕ್ರಮ್ ಅವರಾಗಿರ್ಬೋದು, ಅನಿರುದ್ಧ ಅವರಾಗಿರ್ಬೋದು, ಎಷ್ಟೊಂದು ಎಷ್ಟೊಂದು ಕೆಲಸ ಮಾಡಿದ್ದಾರೆ ಆಕ್ಚುಲಿ ಗೊತ್ತಾಯ್ತು. ಪ್ರತಿ ಸರಿನೂ ಅವ್ರಿಗೆ ಫೋನ್ ದುಡ್ಡು ಬರ್ತದೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿನಿಮಾ ಸಕ್ಕದ ಮಾಡೋಣ, ರೀಚ್ ಮಾಡೋಣ ಅಂತ ಪ್ರಚಾರ ಮಾಡಿದ್ರು ಸಿಕ್ಕಾಪಟ್ಟೆ. ಅಂಡ್ ನನಗಂತೂ ಇದೊಂದು ಫ್ಯಾಮಿಲಿ ತರ ಆಗ್ಬಿಟ್ಟಿತ್ತು. ಈ ಸಿನಿಮಾಯಿಂದ ನನ್ನ ಜರ್ನಿ ಮತ್ತೆ ರೀಸ್ಟಾರ್ಟ್ ಆಗ್ತಿದೆ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಸರ್.
ಸಾಲ ತೀರೋಯ್ತಲ್ಲ ಈ ಸಿನಿಮಾದಿಂದ ನಿಮ್ ಸಾಲ ತೀರೋಯ್ತು.
ಈ ಸಾಲ ಗ್ಯಾರಂಟಿ ತೀರೋಯ್ತು ಸರ್, ನಿಜವಾದ ಸಾಲ ತೀರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಸಿನಿಮಾ ನನ್ಗೊಂದು ಮೈಲ್ಗಲ್ಲಾಗುತ್ತೆ. ಯಾಕಂದ್ರೆ ಈ ಪಾತ್ರ ನೋಡಿದ ತಕ್ಷಣ ಜನಗಳು ಮೆಚ್ಕೊಂತಾರೆ ಅನ್ನೋದು ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನಾನು ತುಂಬಾ ನಿಮ್ಗೆ ಗೊತ್ತಿಲ್ಲ ಎಷ್ಟು, ನಾವಿಲ್ಲಿ ಬಕೆಟ್ ಲಾಸ್ಟ್ ಒಂದು ಲೈನ್ ಇದೆ ನೋಡಿ, ಬಕೆಟ್ ಹಿಡಿಯಲ್ಲ ಅಂತ ಹೇಳಿ. ಆ ಬಕೆಟ್ ಹಿಡಿ, ನನಗೆ ಬಕೆಟ್ ಹಿಡಿಯಕ್ ಬರಲ್ಲ, ಒಂದ್ ಸಿಗರೇಟ್ ಸೇದಲ್ಲ, ಅವ್ನು ಕುಡಿಯಲ್ಲ, ಏನೂ ಮಾಡಲ್ಲ. ಬಟ್ ಅಂಥವ್ರಿಗೆ ವ್ಯಾಲ್ಯೂ ಜಾಸ್ತಿ ಇದೆ, ಅಂಥವ್ರಿಗೆ ವ್ಯಾಲ್ಯೂ ಜಾಸ್ತಿ ಇದೆ. ಕಲಾವಿದರುಗಳು ಅವ್ರ ಜೊತೆ ಹೋದ್ರೆ ಕುಡಿಬೇಕು, ಸಿಗರೇಟ್ ಸೇದ್ಬೇಕು, ಅವಾಗ ಕರ್ಕೊಂತಾರೆ ಜೊತೆಲಿ, ಏಯ್ ಅವನೇನೋ ನಾನ್ ವೆಜ್ ತಿನ್ನಲ್ಲ ಅವನು, ಏಯ್ ಅವನೇನಕ್ಕ ಕರೀತಾರೆ. ಕಲೆ ಇದೆ ಗುರು, ಕಲೆ ಇದೆ, ಕಲೆ ಇದೆ, ಕರ್ ಅದನ್ನ ಕೊಟ್ಟು ಕರೀರಿ. ಅರೆ ಅದೇ ಬೇಕಾ ನಿಮ್ಗೆ, ಅದೇ ಬೇಕಾ? ಅದಿದ್ರೇನೆ ನಿಮ್ಗೆ ಒಳ್ಳೆ ಫ್ರೆಂಡ್ಸ್ಗಳಿರ್ಬೇಕು, ಅವ್ರನ್ನ ಕರೆದು ಅವ್ರಿಗೆ ಸಿನಿಮಾ ಕೊಡಿ. ಈಗ ನಂಬ್ತಿರೋ ಬಿಡ್ತಿರೋ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಮಜಾ ಭಾರತ, ಎಷ್ಟು ಜನ ಕಲಾವಿದರುಗಳಿದ್ದಾರೆ ಕಾಮಿಡಿ ಹಾಸ್ಯ ಕಲಾವಿದರು. ಒಂದೊಂದು ಸಿನಿಮಾ ತೆಗೆದು ನೋಡಿ ಆರ್ ಜನ, ಏಳು ಜನ, ಎಂಟು ಜನ ಇರ್ತಾರೆ ಕಾಮಿಡಿ ಕಿಲಾಡಿಗಳು. ಇವತ್ತು ಲೋಕೇಶ್ ಯಾವ ಸಿನಿಮಾದಲ್ಲೂ ಮಾಡಿಲ್ಲ ಆ ಥರ. ಆ, ಈಗ ಏಕಲವ್ಯ ಒಂದು ಸಿನಿಮಾ ಮಾಡಿದೆ, ನಮ್ ಸೂರಜ್ ಅವ್ರು ಇವ್ರದ್ದು ಪ್ರೇಮ್ ಸರ್ಗೋಸ್ಕರ ಅವ್ರು ಒಂದೇ ಹೇಳಿತು, ಏಯ್ ಮಗನೇ ಬರ ಇಲ್ಲಿ ಅಂತ. ಯಾಕಂದ್ರೆ ಅವ್ರ ತರ ನಾನು ಕಾಮಿಡಿ ಕಿಲಾಡಿಗಳು ಆಕ್ಟ್ ಮಾಡಿದ್ದೆ, ಪ್ರೇಮ್ ಸರ್ ತರ ಆಕ್ಟ್ ಮಾಡ್ಕೊಂಡು ಅವ್ರು ನಗ್ಸಿದ್ದೆ ಸಿಕ್ಕಾಪಟ್ಟೆ, ಕಾಲು ಎಳ್ದಿದ್ದೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಆ ಸಿನಿಮಾ ಏಕಲವ್ಯ ಸಿನಿಮಾ ಕರೆದು ಸೀರಿಯಸ್ ಪಾತ್ರ ಕೊಟ್ಟಿದ್ದಾರೆ, ಕಾಮಿಡಿ ಪಾತ್ರ ಕೊಟ್ಟಿಲ್ಲ. ಈಗ ಒಂದು ಮೊನ್ನೆ ಕೇಸರಿ ಅಂತ ಸಿನಿಮಾ ಮಾಡಿದೆ, ಅದ್ರಲ್ಲೂ ಸೀರಿಯಸ್ ಪಾತ್ರ. ಸುಮಾರು ಪಾತ್ರಗಳು ಮಾಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ಅಪ್ಪ ಕೆಟ್ಟ ಅಭ್ಯಾಸಗಳಿದ್ರೇನೆ ಆ ಚಾನ್ಸ್ಗಳು ಕೊಡ್ತಾರೆ
ಅವನು
ಬ್ರದರ್,
ಅಣ್ಣ.
ಲೋಕಿ, ಕಂಟೆಂಟ್ ಚೆನ್ನಾಗಿದ್ರೆ ಯಾರ ಸಪೋರ್ಟು ಏನ್ ಬೇಕಾಗಿಲ್ಲ ಜನಕ್ಕೆ.
ಈಗ ಜನ ಬರ್ತಾರೆ. ನೀವು ಮಾಡಿರೋ ಜನರಿಗೆ ಸಿನಿಮಾ. ಬೇರೆ ಆ ಸ್ಟಾರ್ ಬರ್ಲಿಲ್ಲ, ಈ ಸ್ಟಾರ್ ಬರ್ಲಿಲ್ಲ.
ಅಣ್ಣ ಒಂದಣ್ಣ ಏನಾಗಿದೆ ಅಂದ್ರೆ ಅಣ್ಣ,
ಒಂದ್ ಒಂದ್ ನಿಮಿಷ, ಒಂದು ಸು ಫ್ರಮ್ ಸೋ ಸಿನಿಮಾ ಯಾರಿದ್ರು ಯಾರು ಗೊತ್ತಿಲ್ಲ, ಮೌತ್ ಪಬ್ಲಿಸಿಟಿ ಆಯ್ತು. ಒಳ್ಳೆ ಸಿನಿಮಾ ಇದ್ರೆ ಒಳ್ಳೆ ಸಿನಿಮಾ ಜನ ಬಂದು ನೋಡ್ತಾರೆ.
ಜನ ಕಂಟೆಂಟ್ ಚೆನ್ನಾಗಿದ್ರೆ ಓಡ್ತಾರೆ.
ನೀವು ಸುಮ್ಮನೆ ನಿಂತ್ಕೊಂಡು ಇವ್ರು ಬಂದ್ರು ಅವ್ರು ಬರ್ಲಿಲ್ಲ ಅದೆಲ್ಲ ಹೇಳೋ ಅಗತ್ಯ ಇಲ್ಲ. ನಿಮ್ಮ ಸಿನಿಮಾದಲ್ಲಿ ತಾಕತ್ತಿದ್ಯಾ, ಬರ್ತಾರೆ, ತಲೆ ಕೆಡ್ಸ್ಕೋಬೇಡಿ. ಅದು ಬಿಟ್ಟು ಬ್ಲೇಮ್ ಮಾಡ್ಬಾರ್ದು ಯಾರಿಗೂ.
thanks ಅಣ್ಣ.
ಈಗ
ಇಲ್ಲ ಬ್ಲೇಮ್ ಮಾಡ್ತಿಲ್ಲ ಅಣ್ಣ, ಯಾಕಂದ್ರೆ ಎಲ್ಲೋ ಬಂದ್ರೆ ಸಿನಿಮಾ ರೀಚ್ ಆಗುತ್ತೆ.
ಅಲ್ಲಲ್ಲ, ನೀ- ನೀವ್ ಹೇಳೋ ರೀತಿ ನೋ ನೋ ನೋ, ಯಾರು ಬಂದ್ರು ರೀಚ್ ಆಗಲ್ಲ ಬ್ರದರ್.
ಬಂದ್ರೆ
ಯಾವ ಸ್ಟಾರ್ ಬಂದು ನಿಮ್ಮ ಪ್ರೆಸ್ ಮೀಟಿಗೆ ಅಥವಾ ಇನ್ನೊಬ್ಬ ಬಂದ್ರೆ ಅದು ಆಗಲ್ಲ, ಜನ ಬರ್ಬೇಕು
ಇಲ್ಲ ಇಲ್ಲ, ಅದಕ್ಕೊಂದು ಎಕ್ಸಾಂಪಲ್, ಯಶ್ ಒಂದ್ ಕಡೆ ಸ್ಟೇಟ್ಮೆಂಟ್ ಹೇಳಿದ್ರು, ನೆನಪಿರ್ಬೇಕು ನಿಮ್ಗೆ. ಅವ್ರು ಬಂದು ಎಲ್ಲ ಹೋಗಿದ ತಕ್ಷಣ ಸಿನಿಮಾ ಜನ ಓ ಅಂತ ಬರೋದು ಅಂತ ಏನು ಹೇಳಿಲ್ಲ ಅವರು.
ಜ-
ಕಂಟೆಂಟ್ ಚೆನ್ನಾದ್ರೆ ಆಟೋಮೆಟಿಕ್ ಜನ ಬಂದೇ ಬರ್ತಾರೆ.
ಅಷ್ಟೇ.
ಅದ್ರ ಮೇಲೆ ನಂಬಿಕೆ ಕೆಲಸ ಮಾಡಿ, ಒಳ್ಳೇದಾಗುತ್ತೆ ಅಷ್ಟೇ.
ಎಸ್ ಅಣ್ಣ, ಡೆಫಿನೆಟ್. ಅದಕ್ಕೆ ನಾನು ಹೇಳ್ದೆ, ಇದೊಂದು ಮೈಲ್ಗಲ್ ನನಗೆ, ಈ ಸಿನಿಮಾ ನನಗೆ ಮೈಲ್ಗಲ್ಲಾಗುತ್ತೆ ಡೆಫಿನೆಟ್ಲಿ ಹೇಳ್ತೀನಿ. ಲೋಕೇಶ್ ಮತ್ತೆ ಹಾಸ್ಯ ನಟನಾಗಿ ಎಲ್ಲರೂ ಮುಂದೆ ಕಾಣಿಸ್ಕೊಂತ ನಾನು ಇಷ್ಟಪಡ್ತೀನಿ. Thank you so much ಎಲ್ಲರೂ ಬಂದಿರೋದಕ್ಕೆ ನಿಜ.